ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಸಿರಿಧಾನ್ಯದಲ್ಲಿ ಒಂದು ಸಿಹಿ ಅಡುಗೆನ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಬಂದ್ಬಿಟ್ಟು ಆರ್ಕ ಅಕ್ಕಿಲಿ ತಯಾರಿಸಿರುವಂತಹ ಒಂದು ಬರ್ಫಿ ಅಂತಲೇ ಹೇಳ್ಬೋದು. ಸಿರಿಧಾನ್ಯದ ಸಿಹಿಯಾದ ಬರ್ಫಿ ಹೇಗೆ ತಯಾರು ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಈಗ ನಾನು ಆರ್ಕ ಅಕ್ಕಿನ ತೊಗೊಂಡಿದ್ದೀನಿ ಒಂದು ಬೌಲಷ್ಟು. ಯಾವುದೇ ಸಿರಿಧಾನ್ಯದಲ್ಲೂ ಮಾಡ್ಬೋದು. ಐದು ಸಿರಿಧಾನ್ಯದಲ್ಲಿ ಯಾವುದಾದ್ರೂ ಒಂದು ತೊಗೊಳ್ಳಿ. ಆರ್ಕ ಅಕ್ಕಿ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ನಾನು ತೊಗೊಂಬರ್ತೀನಿ. ಅಂದರೆ ಒಂದು ಎರಡು ಸಲ ತೊಳಿತೀನಿ. ಈ ಕಲರ್ ಬಂದು ಕೊಳೆ ಅಲ್ಲ, ಆರ್ಕ ಅಕ್ಕಿ ತೊಳೆದಾಗ ಹೀಗೆ ಬರೋದು ನೋಡಿ. ಈಗ ತೊಳ್ಕೊಂಬಂದಿದ್ದೀನಿ. ಸ್ವಲ್ಪ ನೀರು ಹಾಕಿ ಒಂದು ಎಂಟು ಅವರ್ ಇದನ್ನು ನೆನೆ ಇಡ್ತೀನಿ. ಸಿರಿಧಾನ್ಯಗಳನ್ನ ನೆನೆಸೋದು ತುಂಬಾ ಮುಖ್ಯ. ಎಂಟು ಅವರ್ ಆದಮೇಲೆ ಹಾಗೆ ನಾನು ಎರಡು ಕಪ್ಪಷ್ಟು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ನಾವು ಸಿರಿಧಾನ್ಯ ಎಷ್ಟು ತೊಗೊತೀವೋ ಅದರ ಡಬಲ್ ತೆಂಗಿನಕಾಯಿನ ತೊಗೋಬೇಕಾಗುತ್ತೆ. ಇದಕ್ಕೆ ನಾನು ಸ್ವಲ್ಪ ಏಲಕ್ಕಿ ಪುಡಿನ ಸೇರಿಸ್ಕೊತಾ ಇದ್ದೀನಿ, ಒಂದು ಅರ್ಧ ಸ್ಪೂನಷ್ಟು. ಹಾಗೆ ಇದಕ್ಕೆ ಒಂದು ಸ್ವಲ್ಪ ನಾನು ರುಚಿಗೆ ಅಂತ ಉಪ್ಪು ಹಾಕ್ಕೊತೀನಿ, ಜಾಸ್ತಿ ಬೇಡ. ಹಾಗೆ ಒಂದೂವರೆ ಬೌಲಷ್ಟು ಬೆಲ್ಲ ತೊಗೋತಾ ಇದ್ದೀನಿ ನೋಡಿ. ಇದನ್ನು ನಾನು ಈ ಥರ ತರಿತರಿಯಾಗಿ ರುಬ್ಬಿ ತೊಗೊಂಬರ್ತೀನಿ. ಸ್ನೇಹಿತರೆ, ತರಿತರಿಯಾಗಿ ರುಬ್ಬಿದ್ರೆ ಬರ್ಫಿ ತುಂಬ ಚೆನ್ನಾಗಿ ಬರುತ್ತೆ ಅಂತ ಈ ಥರ ರುಬ್ಕೊಳ್ಳೋದು ನೋಡಿ. ಇದೇ ಕನ್ಸಿಸ್ಟೆನ್ಸಿ ಇರಬೇಕದು. ಈಗ ನಾನು ಒಂದು ತಟ್ಟೆಗೆ ಇದಕ್ಕೆ ಕೊಬ್ಬರಿ ಎಣ್ಣೆನ ಸವರಿ ಇಟ್ಕೊಂಡಿದ್ದೀನಿ. ಈ ತಟ್ಟೆಗೆ ನಾವು ಒಂದು ಅರ್ಧ ತಟ್ಟೆ ಆಗೋವಷ್ಟು ಹಾಕೋಬೇಕು. ನೀವು ಯಾವುದಾದ್ರೂ ತಟ್ಟೆ ತೊಗೊಳ್ಳಿ, ಏನಾದರೂ ಸಣ್ಣ ತಟ್ಟೆ ಆದರೂ ನಡೆಯುತ್ತೆ, ದೊಡ್ಡದಾದ್ರೂ ನಡೆಯುತ್ತೆ. ಒಂದೇ ಸಲ ಬೇಯಿಸ್ಕೋಬೋದು ಅಂತ ದೊಡ್ಡ ತಟ್ಟೆ ಆದರೆ. ನಾವು ತೆಂಗಿನ ಎಣ್ಣೆನಾದ್ರೂ ಸವರ್ಕೋಬೋದು, ಬೇಕಂದರೆ ತುಪ್ಪನೂ ಸೌ ಸವರ್ಕೋಬೋದು ಅದಕ್ಕೆ. ಹೀಗೆ ಈ ಥರ ಚೆನ್ನಾಗಿ ಅದನ್ನು ಕದಡ್ಕೊಂಡು ಒಂದು ಅರ್ಧ ತಟ್ಟೆಯಷ್ಟು ನಾವು ಹರಡ್ಕೋಬೇಕು ಇದನ್ನು. ಅಂದರೆ ಬೆಂದಮೇಲೆ ಅದು ಸ್ವಲ್ಪ ಮುಕ್ಕಾಲು ತಟ್ಟೆಯಷ್ಟು ಉಬ್ಬಿ ಬರುತ್ತೆ. ಇದನ್ನು ಇಡ್ಲಿ ಪಾತ್ರೆಯಲ್ಲಿ ಇಟ್ಕೊಂಡಿದ್ದೀನಿ. ಈಗ ಒಂದು ತಾಸು ಆದಮೇಲೆ ಈ ಥರ ಬೆಂದಿದೆ ನೋಡಿ. ಈಗ ಚೆನ್ನಾಗಿ ಬೆಂದಿದೆಯಾ ಇಲ್ವಾ ಅಂತ ಒಂದು ಸ್ಪೂನ್ ಹಾಕಿ ತೋರಿಸ್ತೀನಿ ನಿಮಗೆ. ಸ್ಪೂನ್ಗೆ ಅಂಟ್ಕೊಂಡ್ರೆ ಅದಿನ್ನೂ ಬೆಂದಿಲ್ಲ ಅಂತ ಹೇಳಿ. ಇನ್ನೂ ಬಿಸಿ ಇದೆ ಇದು. ಸೊ ಬಿಸಿ ಇದ್ದಾಗಲೇ ಇದನ್ನು ಸ್ವಲ್ಪ ಮಾರ್ಕ್ ಮಾಡಿ ನಾವು ಇಟ್ಕೊಂಡ್ರೆ ಅದನ್ನು ಬರ್ಫಿ ಥರ ನಾವು ಕಟ್ ಮಾಡ್ಕೊಳ್ಳೋಕೆ ಬರುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಬೆಂದಿದೆ, ಬಿಸಿ ಬಿಸಿಯಾಗಿ ಹೊಗೆ ಕೂಡ ಬರ್ತಾ ಇದೆ. ಇದಕ್ಕೆ ನಾನು ಈಗ ಸ್ವಲ್ಪ ಮಾರ್ಕ್ ಮಾಡ್ಕೋತೀನಿ ಒಂದು ಇದರಲ್ಲಿ ನೋಡಿ. ಸ್ವಲ್ಪನೂ ಅಂಟ್ತಾ ಇಲ್ಲ, ನೋಡ್ತಾ ಇರ್ಬೋದು ಅಲ್ಲಿ ಸ್ಪೂನ್ ನೀವು. ಈಗ ಇದನ್ನು ಮಾರ್ಕ್ ಮಾಡಿ ಇಟ್ಕೋತೀನಿ. ಹಾಗೆ ನಾವು ಅದನ್ನು ಬರ್ಫಿ ಥರ ಪೀಸಾಗಿ ತೆಗೆದು ಇಡ್ಬೋದು. ಇದನ್ನು ಸ್ನೇಹಿತರೆ, ನಾನು ಬೆಲ್ಲ ಹಾಕಿರೋದ್ರಿಂದ ಈ ಮಧುಮೇಹಿಗಳಿಗೆ ನಾನು ರೆಕಮೆಂಡ್ ಮಾಡಲ್ಲ. ಇನ್ ಕೇಸ್ ಮಧುಮೇಹಿಗಳು ತಿನ್ನಬೇಕಂದ್ರೆ ಒಂದು ಪೀಸಷ್ಟು ತಿನ್ಬೋದು, ಅದು ತಾಟಿ ಬೆಲ್ಲ ಹಾಕಿ ಮಾಡಿದ್ರೆ ಮಾತ್ರ. ತುಂಬಾ ಈಸಿಯಾಗಿ ಸಿಂಪಲಾಗಿ ಮಾಡ್ಬೋದು. ನೆನೆಸೋದಷ್ಟೇ ಇಲ್ಲಿ ಕೆಲಸ. ಅಂದರೆ ಯಾವುದೇ ಸಿರಿಧಾನ್ಯನ ನಾವು ನೆನೆಸ್ದಲೇ ಮಾಡೋಕ್ಕಂತೂ ಸಾಧ್ಯ ಇಲ್ಲ. ನೆನೆಸ್ದೆ ಮಾಡಿದ್ರೆ ತುಂಬ ಏನು ಅವ್ಯವಸ್ಥೆಗಳಾಗುತ್ತೆ ನಮ್ಮ ಹೊಟ್ಟೆನಲ್ಲಿ. ಅದನ್ನು ಮಾತ್ರ ನೀವು ಮಾಡೋಕ್ಕೆ ಹೋಗಬೇಡಿ. ಯಾವುದೇ ಕಾರಣಕ್ಕೂ ಏನೇ ತಯಾರು ಮಾಡಿದ್ರೂ ಸಿರಿಧಾನ್ಯನ ನೆನೆ ಇಡೋದು ತುಂಬಾ ಮುಖ್ಯ ಆಗುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ, ಹಾಗೆ ಅಷ್ಟೇ ರುಚಿಯಾಗಿ ಇರುತ್ತೆ ಕೂಡ. ನೀವು ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಹೇಳಿ. ಧನ್ಯವಾದಗಳು.